S, ಇವತ್ತಿನ RCB match ಕಪ್ಪು ನಮ್ಮದೇ ಆಗಬೇಕು. I wish all the best ಏನೋ ಟು RCB. ಬೆಂಗಳೂರಿನ RCBಗೆ ಆಲ್ the best ಹೇಳುತ್ತಾ, ಈ T shirt, <laughs> in fact ನಾನು ಕ್ರಿಕೆಟ್ ನೋಡ್ತೀನಿ, ಬಟ್ ಸಮಯದ ಅಭಾವದಿಂದ ಕ್ರಿಕೆಟನ್ನು ಆದಷ್ಟು ಅಷ್ಟು ನೋಡೋಕ್ಕಾಗಲಿಲ್ಲ. ಬಟ್ ಟುಡೇಸ್ ಮ್ಯಾಚ್ ಡೆಫಿನೆಟ್ಲಿ ನಾನು ವಾಚ್ ಮಾಡ್ತೀನಿ, ನೀವು ವಾಚ್ ಮಾಡಿ. See, it's a spirit, ಒಂದು ಸ್ಪೋರ್ಟ್ಸ್ ಸ್ಪಿರಿಟ್ ಬಿಟ್ಟರೆ ಬೇರೆ ಏನೂ ಇಲ್ಲ. ಇದರಲ್ಲಿ ನಾವು ಸ್ಪೋರ್ಟ್ಸಲ್ಲಿ ರಾಜಕೀಯ ತರಲಿಕ್ಕಾಗಿಲ್ಲ. ಬಟ್ CT Ravi ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ, IPL ಅನ್ನೋದು ಕಾಕ್ಟೈಲ್ ಅಂತ. ಆಮೇಲೆ ಇವತ್ತಿನ IPL ಮ್ಯಾಚ್ಗಳು ಬರೀ ದುಡ್ಡು, ಅದು ದೇಶವನ್ನು ರಾಜ್ಯವನ್ನು ಪ್ರತಿನಿಧಿಸಲ್ಲ ಅಂತ. My dear CT, ಕಾಕ್ಟೈಲಾ? IPL cocktail ಆಗ್ಬಿಡ್ತಾ ನಿನಗೆ? <laughs> ಏನೋ CT Ravi ಅವರೇ, ವಿತ್ ಗೌರವಪೂರ್ವಕವಾಗಿ ನಮ್ಮ ಸಮಯದಲ್ಲಿ ನಾವು ಸಹ ಉಡ್ಕೊಲ್ ವರ್ಲ್ಡ್ ಕಪ್ ಕಪಿಲ್ ದೇವ್ ಗೆದ್ದಾಗ ರಣಜಿ ಅದೆಲ್ಲ ನೋಡಿದವ್ರೇ. ಸಮಯದ ತಕ್ಕಂಗೆ ಯಾವ ರೀತಿ ರಾಜಕಾರಣಿಗಳು ಬದಲಾವಣೆ ಆಗಿದ್ದಾರೋ, ಸಮಾಜ ಬದಲಾವಣೆ ಆಗಿದೆಯೋ, ವ್ಯವಹಾರಗಳು ಬದಲಾವಣೆ ಆಗಿದೆಯೋ, ಹಾಗಾಗಿ IPLನಲ್ಲೂ ಒಂದಷ್ಟು ಬದಲಾವಣೆ ಆಗಿದೆ. ಬದಲಾವಣೆಯನ್ನು ಹೊಂದಿಕೊಂಡವನೇ ನಿಜವಾದ ನಾಯಕ ಅಂತ ಹೇಳುತ್ತಾ, ಖಂಡಿತವಾಗಿ ಕಮರ್ಷಿಯಲೈಸೇಷನ್ ಎಲ್ಲಿಲ್ಲ CT Ravi? ರಾಜಕೀಯದಲ್ಲಿಲ್ವಾ? ಕೋಟಿ ಕೋಟಿ ಬಂಡವಾಳ ಹಾಕಿ ಗೆದ್ಕೊಂಬರ್ತೀರಾ, ನಾವು ಕ್ಯಾಕರ್ಸಿ ಒಗಿತೀರಾ? ಒಗಿಯಲ್ಲ. ಅದೇ ರೀತಿನೇ ಅಕಸ್ಮಾತ್ ಅದು ಅಟ್ಲೀಸ್ಟ್ ಕನಿಷ್ಠ IPLನಲ್ಲಿ ಓಪನ್ ಆಗಿ, yes, they call for an auction and ಎಲ್ಲ ಓಪನ್ ಆಗಿದೆ, ಯಾವುದು ಕ್ಲೋಸ್ ಆಗಿಲ್ಲ. ಅಟ್ಲೀಸ್ಟ್ ಟ್ರಾನ್ಸ್ಪರೆನ್ಸಿ ಇದೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಸ್ಪಿರಿಟ್ ಇದೆ. ಓಕೆ, that sports spirit ಇದೆ. ಜನರು ಎಂಟರ್ಟೈನ್ಮೆಂಟ್ಗೋಸ್ಕರ ಈ ಮ್ಯಾಚ್, ಈ ಕ್ರಿಕೆಟನ್ನು ನೋಡ್ತಾರೆ. ಒಂದಷ್ಟು ಮನಸ್ಸಿಗೆ ಹಗುರ ಆಗುತ್ತೆ, ಒಂದಷ್ಟು ಸ್ಪಿರಿಟು, ಒಂದಷ್ಟು ಬ್ಯಾಟ್ ಇಟ್ಕೊಂಡು ನಾವೇ ಗೆದ್ದಷ್ಟು ಸಂತೋಷ ಆಗುತ್ತೆ. ಸೊ ಆ ಸ್ಪಿರಿಟನ್ನು ನಾವು ಉತ್ತೇಜನ ಮಾಡಬೇಕಾದ್ದು, ಜೊತೆ ನಿಂತ್ಕೊಳ್ಬೇಕಾದ್ದು ನಮ್ಮ ಕೆಲಸ. ಹಾಗಾಗಿ today's cup is ours and ನಾವು ಗೆದ್ದೇ ಗೆಲ್ತೀವಿ ಆ್ಯಂಡ್ ಕಪ್ಪು ನಮ್ದಾಗುತ್ತೆ. ಸೆಲೆಬ್ರೇಷನ್ ಸ್ವಲ್ಪ ಕಂಟ್ರೋಲಲ್ಲಿ ಇರಲಿ, ಇಷ್ಟೇ ಹೇಳೋದು. <laughs> ತಮಗೇನು ಹಾನಿ ಮಾಡ್ಕೊಳಕ್ಕೆ ಹೋಗಬೇಡಿ. Okay, that's all and all the best RCB and all the best ಎಲ್ಲ ವ್ಯೂವರ್ಸ್ಗೂ, ಎಲ್ಲ ಕ್ರಿಕೆಟ್ ಪ್ರೇಮಿಗಳಿಗೂ. Love you all and after long time ನಾನು ಕೂಡ ಮ್ಯಾಚ್ ನೋಡ್ತೀನಿ. Thank you.